ಉದ್ಯೋಗ, ವ್ಯವಹಾರ, ಲಾಭ ಈ ಎಲ್ಲ ವಿಚಾರದಲ್ಲಿ ಶುಭ ಫಲವನ್ನು ಕಾಣುವಂಥ ಯೋಗಗಳಿದೆ. ಗೌರವ ಸನ್ಮಾನಗಳು ಕೂಡ ಸಿಗುವಂಥ ಯೋಗಗಳಿದೆ. ವೆಂಕಟರಮಣ ದೇವರ ಒಂದು ಅನುಗ್ರಹವನ್ನು ಪಡೆಯುವುದರಿಂದಾಗಿ ಸಾಕಷ್ಟು ರೀತಿಯಾದಂಥ ಅನುಕೂಲಗಳನ್ನು, ಆರೋಗ್ಯವನ್ನು ಪಡೆಯುವಂಥ ಯೋಗಗಳಿರ್ತಕ್ಕಂಥದ್ದು. ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Vinayak Astro Talks ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಯಂತ್ರ, ಮಂತ್ರ, ತಂತ್ರ, ಸಿದ್ಧಿ ಸಾಧನೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರತಕ್ಕಂತಹ ಎಲ್ಲ ವಿಡಿಯೋಗಳು ನಿಮಗಾಗಿ, ನಿಮ್ಮ ಸಕಲ ಸಂಕಷ್ಟ ನಿವಾರಣೆಗಾಗಿ. ನಾವಿವತ್ತಿನ ದಿವಸ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಗ್ರಹಸ್ಥಿತಿಗಳನ್ನು ನೋಡುವುದಾದರೆ, ಮಿಥುನ ರಾಶಿಯಲ್ಲಿರ್ತಕ್ಕಂತಹ ಗುರುವು, ಸಿಂಹ ರಾಶಿಯಲ್ಲಿರ್ತಕ್ಕಂತಹ ಕೇತುವು, ಮಕರ ರಾಶಿಯಲ್ಲಿ ತನ್ನ ಉಚ್ಚಾವಕಾಶ ರಾಶಿಯಲ್ಲಿರ್ತಕ್ಕಂತಹ ಕುಜನು, ಕುಂಭ ರಾಶಿಯಲ್ಲಿರ್ತಕ್ಕಂತಹ ರವಿ, ಬುಧ, ಶುಕ್ರ, ಅದೇ ರೀತಿಯಾಗಿ ರಾಹು, ಮೀನರಾಶಿಯಲ್ಲಿರ್ತಕ್ಕಂತಹ ಶನಿ. ಈ ಒಂದು ಗ್ರಹಸ್ಥಿತಿಗಳ ಮುಖಾಂತರವಾಗಿ ಹನ್ನೆರಡು ರಾಶಿಗಳಿಗೆ ಯಾವ ರೀತಿಯಾದಂತಹ ಫಲಾಫಲಗಳಿದೆ ಅಂತ ಹೇಳೋದನ್ನು ಇವತ್ತಿನ ದಿವಸ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮಿಥುನ ರಾಶಿ, ಜನ್ಮರಾಶಿಯಲ್ಲಿರುವಂತಹ ಗುರುವಿನಿಂದಾಗಿ ಸಾಕಷ್ಟು ಒಳ್ಳೆಯ ಫಲವನ್ನು ಅನುಭವಿಸುವಂತಹ ಯೋಗ ಈ ಒಂದು ಸಂದರ್ಭದಲ್ಲಿರ್ತಕ್ಕಂಥದ್ದು. ಜಾಢ್ಯವು ಗುರವು ಜನ್ಮಗೆ, ಎಲ್ಲ ಒಳ್ಳೆಯ ಫಲಗಳಿದ್ದರೂ ಕೂಡ ನಮ್ಮ ಪ್ರಯತ್ನದಲ್ಲಿ ಸ್ವಲ್ಪ ಕೊರತೆಯು ಕೂಡ ಈ ಒಂದು ಸಂದರ್ಭದಲ್ಲಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಅಥವಾ ಮಾಡಿದಂಥ ಪ್ರಯತ್ನಕ್ಕೆ ಸರಿಯಾದಂಥ ಪ್ರತಿಫಲಗಳು ಸಿಗ್ತಾ ಇಲ್ಲ ಅಂತ ಹೇಳುವಂಥ ಗಡಿಬಿಡಿ ಗೊಂದಲಗಳು ಕೂಡ ಬರುವಂಥ ಸಾಧ್ಯತೆಗಳು ಈ ಒಂದು ಸಂದರ್ಭದಲ್ಲಿ ಇರ್ತಕ್ಕಂಥದ್ದು. ಮಾತಿಗೆ ವಿಶೇಷವಾದಂಥ ಕೌಶಲ್ಯಗಳು ಅಭಿವೃದ್ಧಿಯು ಕೂಡ ಆಗುವಂಥ ಯೋಗಗಳಿದೆ. ಅದೇ ರೀತಿಯಾಗಿ ಕುಟುಂಬದಲ್ಲಿ ಸುಖ ಶಾಂತಿ ನೆಮ್ಮದಿಗಳು ವೃದ್ಧಿಯಾಗುವಂಥ ಯೋಗಗಳಿದೆ. ಹೊಸ ವಾಹನವನ್ನು ಖರೀದಿ ಮಾಡಬೇಕು ಅಂತ ಹೇಳುವಂಥ ಆಲೋಚನೆಗಳಲ್ಲಿರುವವರಿಗೂ ಕೂಡ ಶುಭ ಫಲಗಳಿರ್ತಕ್ಕಂಥದ್ದು. ನೂತನವಾಗಿ ಗೃಹಾರಂಭವನ್ನು ಮಾಡುವವರಿಗಿರಬಹುದು, ಭೂಮಿ ಖರೀದಿ ಮಾಡಬೇಕು ಅಂತ ಹೇಳುವಂಥ ಮನಸ್ಥಿತಿಯಲ್ಲಿರುವವರಿಗೆ ಒಳ್ಳೆಯ ಫಲಗಳು ಸಿಗುವಂಥದ್ದು. ಷಷ್ಠಾಧಿಪತಿ ಲಾಭಾಧಿಪತಿಯಾಗಿರ್ತಕ್ಕಂತಹ ಕುಜನು ಉಚ್ಚಾವಕಾಶ ರಾಶಿಯಲ್ಲಿರುವುದರಿಂದಾಗಿ ಸಾಕಷ್ಟು ಒಳ್ಳೆಯ ಫಲವನ್ನು ಅನುಭವಿಸುವಂತಹ ಯೋಗಗಳಿರ್ತಕ್ಕಂಥದ್ದು.
ಹದಿನೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು.
ಮಹಾಶಿವರಾತ್ರಿ ಇರೋದ್ರಿಂದ ಪಂಚಭೂತಾತ್ಮಕವಾಗಿರುವಂತಹ ಲಿಂಗಗಳಲ್ಲಿ ಅಗ್ನಿಕ್ಷೇತ್ರವಾಗಿರುವಂತಹ, ಸದಾಕಾಲ ಶಿವನ ಜಾಗೃತ ಸ್ಥಳವಾಗಿರುವಂತಹ ಪವಿತ್ರ ಅರುಣಾಚಲ ಕ್ಷೇತ್ರದಲ್ಲಿ ರುದ್ರಾಭಿಷೇಕವು, ಅದೇ ರೀತಿ ರುದ್ರ ಹೋಮವನ್ನು ಮಾಡಲಿಕ್ಕೆ ಭಗವಂತನ ಪ್ರೇರಣೆಯಿಂದ ಸಂಕಲ್ಪ ಮಾಡಿದ್ದೇನೆ. ಈ ಸಂಕಲ್ಪದಲ್ಲಿ ನೀವೇನಾದರೂ ಭಾಗಿಯಾಗಬೇಕು ಅಂತಿದ್ರೆ ನಿಮ್ಮ ಗೋತ್ರ, ಹೆಸರು, ನಕ್ಷತ್ರ, ರಾಶಿ, ನಿಮ್ಮ ವಿಳಾಸವನ್ನು ಕಳಿಸಿಕೊಟ್ರೆ ಆ ದಿವಸದ ಪೂಜೆಯಲ್ಲಿ ನಿಮ್ಮ ಹೆಸರನ್ನು ಸಂಕಲ್ಪ ಮಾಡಿ ನಿಮಗಿರ್ತಕ್ಕಂತಹ ಸಕಲ ಸಂಕಷ್ಟಗಳು, ದುರಿತ ದುಃಖ ದುಮ್ಮಾನಗಳು, ಅಪಮೃತ್ಯು ಪೀಡೆಗಳು ಏನೇ ಇದ್ರೂ ನಿವಾರಣೆಯಾಗುವಂಥ ಸಂಕಲ್ಪಗಳನ್ನು ಮಾಡಿ ಆ ಪ್ರಸಾದವನ್ನು ಪೋಸ್ಟ್ ಮುಖಾಂತರವಾಗಿ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇನೆ. ಕೆಳಗಡೆ ಕಾಣಿಸುವಂಥ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಈ ಒಂದು ಅನುಕೂಲವನ್ನು ಸದುಪಯೋಗ ಪಡಿಸ್ಕೊಳ್ತೀರಿ ಅಂತ ಭಾವಿಸ್ತೇನೆ. ಅದೇ ರೀತಿಯಾಗಿ ಮೂರನೇ ಸ್ಥಾನದಲ್ಲಿರ್ತಕ್ಕಂತಹ ಕೇತುವಿನಿಂದಾಗಿ ನೀವು ನಂಬಿರ್ತಕ್ಕಂತಹ ಕೆಲವಷ್ಟು ವಿಚಾರಗಳಲ್ಲಿ ಮೋಸ ಆಗುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿ ಕಂಡುಬರುತ್ತೆ. ಒಳ್ಳೆಯ ಸಹಾಯ ಸಹಕಾರಗಳನ್ನು ನೀವು ನಿರೀಕ್ಷೆಯನ್ನು ಮಾಡಿರುವಂಥ ದೃಷ್ಟಿಯಲ್ಲಿ ನೋಡುವಾಗ ಅಷ್ಟು ಸಿಗದಿದ್ದರೂ ಕೂಡ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಸಹಾಯ ಸಹಕಾರಗಳು ಸಿಗುವಂಥ ಅವಕಾಶಗಳಿರ್ತಕ್ಕಂಥದ್ದು. ಈ ಒಂದು ತಿಂಗಳಿನಲ್ಲಿ ನಿಮ್ಮ ಒಂದು ಮಕ್ಕಳ ಆರೋಗ್ಯದಲ್ಲಿ ಹೆಚ್ಚಿಗೆ ಗಮನವನ್ನು ಕೊಡಬೇಕಂತ ಅವಶ್ಯಕತೆಗಳಿರ್ತಕ್ಕಂಥದ್ದು. ಯಾವುದನ್ನು ಕೂಡ ಆರೋಗ್ಯ ವಿಚಾರದಲ್ಲಿ ನಿರ್ಲಕ್ಷ್ಯವನ್ನು ಮಾಡುವಂಥದ್ದು ಅಷ್ಟು ನಿಮಗೆ ಈ ಒಂದು ವಿಚಾರಗಳಲ್ಲಿ ಸರಿ ಬರೋದಿಲ್ಲ. ಕೆಲವಷ್ಟು ತೊಂದರೆ ತಾಪತ್ರಯಗಳು ದೊಡ್ಡ ಮಟ್ಟದಲ್ಲಿ ಬರುವಂಥ ಸಾಧ್ಯತೆಗಳಿರೋದ್ರಿಂದಾಗಿ ಸಣ್ಣ ಪುಟ್ಟ ತೊಂದರೆಗಳು ಬಂದಾಗ ಪರೀಕ್ಷೆ ಮಾಡಿಕೊಂಡು ಸರಿಯಾದಂಥ ಮಾರ್ಗದರ್ಶನಗಳನ್ನು, ಔಷಧೋಪಚಾರಗಳನ್ನು ಮಾಡಿದಾಗ ರೋಗಿ ರೋಗ ವಿಮುಕ್ತಯೇ ಅಂತ ಹೇಳುತ್ತೆ. ರೋಗಿಯು ರೋಗದಿಂದಾಗಿ ಹೊರಗಡೆ ಬರ್ತಾನೆ, ರೋಗವನ್ನು ಬಿಟ್ಟು ಶರೀರದಲ್ಲಿ ಇರ್ತಕ್ಕಂಥ ಸೌಖ್ಯ ವೃದ್ಧಿಯಾಗುತ್ತೆ ಅಂತ ಹೇಳೋದು ಆಯುರ್ವೇದ ಶಾಸ್ತ್ರದಲ್ಲಿ ಇರ್ತಕ್ಕಂಥ ಒಂದು ಉಲ್ಲೇಖವಾಗಿರ್ತಕ್ಕಂಥದ್ದು. ಮನಸ್ಸಿಗೆ ಹೆಚ್ಚಿಗೆ ನಿಮ್ಮ ಒತ್ತಡಗಳನ್ನು ತಗೊಳ್ಳೋದ್ರಿಂದಾಗಿಯೂ ಕೂಡ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಋಣಬಾಧ್ಯತೆಗಳು ಬರುವಂಥ ಸಾಧ್ಯತೆಗಳು ಈ ಒಂದು ತಿಂಗಳಿನಲ್ಲಿರ್ತಕ್ಕಂಥದ್ದು. ಸಾಲ ಸೌಲಭ್ಯಕ್ಕೋಸ್ಕರವಾಗಿ ಮಾಡಿರುವಂಥ ಪ್ರಯತ್ನದಲ್ಲಿ ತೊಂದರೆಗಳು ಕೂಡ ಸ್ವಲ್ಪ ಬರುವಂಥ ಸಾಧ್ಯತೆಗಳಿರುತ್ತೆ. ಇನ್ನೊಬ್ಬರಿಗೋಸ್ಕರವಾಗಿ ನೀವು ಮಾಡಿರ್ತಕ್ಕಂಥ ಜಾಮೀನು, ಸಾಕ್ಷಿ ಇತ್ಯಾದಿಗಳಾಗಿರ್ಬಹುದು, ಸಾಲಗಳನ್ನು ತೆಗೆಸಿಕೊಟ್ಟಿರುವಂಥ ವಿಚಾರಗಳಲ್ಲಾಗಿರ್ಬೋದು, ತೊಂದರೆಗಳು ಕೂಡ ಬರುವಂಥ ಸಾಧ್ಯತೆಗಳಿರೋದ್ರಿಂದಾಗಿ ಸ್ವಲ್ಪ ಜಾಗೃತೆಯಿಂದ ಮುಂದುವರಿರಿ. ಕೋರ್ಟು ಕಚೇರಿ ವ್ಯಾಜ್ಯಗಳಿಗೆ ಸಂಬಂಧಪಟ್ಟಿರುವಂಥ ವಿಷಯದಲ್ಲಿಯೂ ಕೂಡ ಈ ಒಂದು ತಿಂಗಳ ಅಂತ್ಯಭಾಗದಲ್ಲಿ ಶುಭ ಫಲವನ್ನು ಕಾಣುವಂತಹ ಯೋಗಗಳಿರ್ತಕ್ಕಂಥದ್ದು. ಉದ್ಯೋಗದ ವಿಚಾರದಲ್ಲಿಯೂ ಕೂಡ ಶುಭ ಫಲಗಳಿದೆ. ಪ್ರಮೋಷನ್ ಇತ್ಯಾದಿಗಳು ಕೂಡ ಸಿಗುವಂತಹ ಯೋಗಗಳಿರ್ತಕ್ಕಂಥದ್ದು. ನಿಮ್ಮ ಒಂದು ಉದ್ಯೋಗದಲ್ಲಿ ಹೆಚ್ಚಿಗೆ ಜನರ ಒಂದು ಪ್ರೀತಿ, ವಿಶ್ವಾಸ, ಜವಾಬ್ದಾರಿ ಇತ್ಯಾದಿಗಳು ವೃದ್ಧಿಯಾಗುವಂತಹ ಒಂದು ಸಾಧ್ಯತೆಗಳಿರ್ತಕ್ಕಂಥದ್ದು. ಗೌರವ ಸನ್ಮಾನಗಳು ಕೂಡ ಸಿಗುವಂತಹ ಯೋಗಗಳಿದೆ. ಪಿತ್ರಾರ್ಜಿತವಾಗಿ ಬಂದಿರತಕ್ಕಂತಹ ಸಂಪತ್ತನ್ನು ಅನುಭವಿಸುವಂತಹ ಯೋಗವು ಕೂಡ ಇರತಕ್ಕಂಥದ್ದು. ಸಹೋದರರೊಂದಿಗಿರ್ತಕ್ಕಂತಹ ಕಲಹಗಳು, ಮನಸ್ತಾಪಗಳು ಕೂಡ ನಿವಾರಣೆಯಾಗುವಂತಹ ಯೋಗಗಳು ಈ ಒಂದು ಸಂದರ್ಭದಲ್ಲಿದೆ. ಅದೇ ರೀತಿಯಾಗಿ ಕರ್ಮಸ್ಥಾನದಲ್ಲಿರ್ತಕ್ಕಂಥ ಶನಿಯಿಂದಾಗಿ ಮಾಡುವಂಥ ಕೆಲಸ ಕಾರ್ಯಗಳು ಅಲ್ಪ ಸ್ವಲ್ಪ ವಿಳಂಬ ಆದರೂ ಕೂಡ ಪರಿಪೂರ್ಣವಾಗಿರ್ತಕ್ಕಂಥ ಫಲವನ್ನು ಪಡೆಯುವಂತಹ ಯೋಗಗಳಿರ್ತಕ್ಕಂಥದ್ದು. ಸ್ವಂತ ಪ್ರತ್ಯಯಿತೋ ನರೇಂದ್ರ ಭವನೆ ಸತ್ಪುತ್ರ ಜಾಯಾಧನಃ ಅಂತ ಹೇಳುತ್ತೆ. ಸ್ವಂತ ಪ್ರತ್ಯಯಿತ ಶನಿಯು ಗುರುವಿನ ಕ್ಷೇತ್ರದಲ್ಲಿ ನಿಲ್ಲುವುದರಿಂದಾಗಿ ಉದ್ಯೋಗ, ವ್ಯವಹಾರ, ಲಾಭ ಈ ಎಲ್ಲ ವಿಚಾರದಲ್ಲಿ ಶುಭ ಫಲವನ್ನು ಕಾಣುವಂಥ ಯೋಗಗಳಿದೆ. ಶತ್ರು ಬಾಧೆಗಳು ಕೂಡ ನಿಮಗೆ ಬರುವಂಥ ಸಾಧ್ಯತೆಗಳಿರೋದ್ರಿಂದಾಗಿ ಸ್ವಲ್ಪ ಮಿತ್ರರು ಶತ್ರುಗಳು ಯಾರ್ಯಾರನ್ನು ಎಲ್ಲೆಲ್ಲಿ ಇಟ್ಕೊಳ್ಬೇಕು, ಮಿತ್ರಗಳಾಗಿರುವಂಥವರೇ ಶತ್ರುಗಳಾಗಿಯೂ ಬರುವಂಥ ಸಾಧ್ಯತೆಗಳಿರೋದ್ರಿಂದಾಗಿ ಸ್ವಲ್ಪ ಜಾಗ್ರತೆ ವಹಿಸಿ. ಮತ್ಸರಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಎಷ್ಟು ದೊಡ್ಡ ಪಾತ್ರೆಯಲ್ಲಿ ಕಾಯಿಸಿದಂಥ ಹಾಲಿಗೆ ಒಂದು ಡ್ರಾಪ್ ಲಿಂಬೆ ರಸ ಬಿದ್ದರೆ ಅದೆಲ್ಲ ಹಾಳಾಗೋಗುತ್ತೆ. ಅದೇ ರೀತಿ ನಿಮ್ಮಲ್ಲಿ ಎಷ್ಟು ಒಳ್ಳೆತನಗಳಿದ್ದರೂ ಕೂಡ ಸ್ವಲ್ಪ ಕೆಟ್ಟ ಅಂಶ ಬಂದರೆ ಅದೆಲ್ಲ ಹಾಳಾಗೋಗುತ್ತೆ. ನಿಮ್ಮ ಗೌರವಕ್ಕಿರಬಹುದು, ಕೀರ್ತಿಗಿರಬಹುದು. ಇಲ್ಲಿ ತನಕ ನಿಮ್ಮ ಒಂದು ವ್ಯಕ್ತಿತ್ವವನ್ನು ನೀವು ಬೆಳೆಸ್ಕೊಂಡು ಬಂದಿರತಕ್ಕಂಥ ಒಂದು ರೀತಿ ನೀತಿಗಳಿಗೆ ಕೆಲವಷ್ಟು ತೊಂದರೆಗಳು ಕೂಡ ಬರುವಂಥ ಸಾಧ್ಯತೆಗಳಿರೋದ್ರಿಂದ ಸ್ವಲ್ಪ ದುಶ್ಚಟ, ದುರ್ಜನರ ಸಹವಾಸ, ದುಷ್ಟ ಬುದ್ಧಿ ಇತ್ಯಾದಿಗಳಿಂದ ಸ್ವಲ್ಪ ದೂರ ಇರಿ. ಇಲ್ಲೀಗಲ್ ವಿಚಾರಗಳಿಂದ ಸ್ವಲ್ಪ ದೂರ ಇರಿ. ಬಂಧನ ಇತ್ಯಾದಿಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಬಂಧನ ಅಂತಂದ್ರೆ ಕಾರಾಗೃಹವಾಸ, ಜೈಲು ಇತ್ಯಾದಿಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ದೈವಾನುಗ್ರಹ, ನಿಮ್ಮ ಒಂದು ಮನೆ ದೇವರ ಅನುಗ್ರಹ ನಿಮ್ಮ ಮೇಲೆ ಒಳ್ಳೆ ರೀತಿಯಿಂದಾಗಿದೆ ಅಂತಾದರೆ ಎಲ್ಲ ಕೆಲವಷ್ಟು ಕೆಟ್ಟ ಅವಕಾಶಗಳು ಅಥವಾ ಕೆಟ್ಟ ಒಂದು ಆಪತ್ತುಗಳು ದೂರ ಆಗಿ ಶುಭ ಫಲಗಳು ಸಿಗುವಂತಹ ಯೋಗಗಳಿರ್ತಕ್ಕಂಥ ಈ ಒಂದು ತಿಂಗಳಿನಲ್ಲಿ ನಿಮ್ಮ ಒಂದು ಮನೆ ದೇವರ ಆರಾಧನೆಯನ್ನು ಮಾಡೋದ್ರಿಂದಾಗಿ, ವೆಂಕಟರಮಣ ದೇವರ ಒಂದು ಅನುಗ್ರಹವನ್ನು ಪಡೆಯುವುದರಿಂದಾಗಿ ಸಾಕಷ್ಟು ರೀತಿಯಾದಂಥ ಅನುಕೂಲಗಳನ್ನು, ಆರೋಗ್ಯವನ್ನು ಪಡೆಯುವಂಥ ಯೋಗಗಳಿರ್ತಕ್ಕಂಥದ್ದು, ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಫಲಾಫಲಗಳು ನಿಮಗೆ ಸಿಗಲಿ ಅಂತ ಹೇಳುವಂಥ ಪ್ರಾರ್ಥನೆ ಮಾಡ್ತಾ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ. ಶುಭಂ ಭೂಯಾತ್.